ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಎರಡು ಸಾವಿರದ ಇಪ್ಪತ್ತಾರು ಕುಂಭರಾಶಿಯವರೇ, ಈ ಅದೃಷ್ಟದ ಭವಿಷ್ಯ ಮತ್ತು ನಿಮ್ಮ ಜೀವನದ ಬದಲಾವಣೆಗಳ ಈ ಸಂಪೂರ್ಣ ಮಾಹಿತಿ. ಈ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನಿಮಗೆ ಯಾವೆಲ್ಲ ಅದ್ಭುತವಾದಂತಹ ವರಗಳು ಇವೆ, ಶನಿ ಭಗವಾನರು ಕೊಟ್ಟಿರುವ ಈ ಅದ್ಭುತವಾದಂತಹ ವರಗಳು ನಾವು ಒಂದೊಂದಾಗಿ ನೋಡ್ತಾ ಹೋಗೋಣ. ಜೀವನದಲ್ಲಿ ಎಂತಹ ಒಂದು ಕ್ರಾಂತಿಕಾರಿ ಬದಲಾವಣೆಗಳನ್ನು ತರಲಿದೆ ಎಂಬ ಸಂಪೂರ್ಣ ಮಾಹಿತಿ ನಾವು ಈಗ ತಿಳಿಯೋಣ. ಈ ವಿಡಿಯೋವನ್ನು ಫಸ್ಟಿಂದ ಹಿಡಿದು ಕೊನೆ ತನಕ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೂ ಕೂಡ ಲಭಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಈ ರಾಶಿಯವರು ಯಾರೆಲ್ಲ ಇದ್ದೀರಾ ಅವರು ಹೆಚ್ಚು ಹೆಚ್ಚಾಗಿ ಈ ವಿಡಿಯೋವನ್ನು ಶೇರ್ ಮಾಡಿ. ಓಂ ಶ್ರೀ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಹಾಕಿ, ಇಲ್ಲ ಅಂದರೆ ನಿಮ್ಮ ಮನೆ ದೇವರು, ನಿಮ್ಮ ಕುಲದೇವರ ಹೆಸರನ್ನು ಈ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಈ ರಾಶಿಯವರ ವ್ಯಕ್ತಿತ್ವ, ಆಳ, ಅವರು ಪಡೆಯಲಿರುವ ಲಾಭಗಳು, ಎಚ್ಚರ ಎಚ್ಚರವಾಗಿ ಇರಬೇಕಾದ ಈ ನಷ್ಟದ ಸಾಧ್ಯತೆಗಳು ಮತ್ತು ಈ ಕನಸಿನಲ್ಲೂ ಯೋಚಿಸದಂತಹ ಅದೃಷ್ಟದ ಸುರಿಮಳೆ ಹೇಗೆ ಸುರಿಯಲಿದೆ ಎಂಬುದನ್ನು ನಾವು ಈಗ ನೋಡ್ತಾ ಹೋಗೋಣ. ನಿಮ್ಮ ಜೀವನದಲ್ಲಿ ಈವರೆಗೆ ಎದುರಿಸಿದ ಕಷ್ಟಗಳಿಗೆ ಈಗ ಮುಕ್ತಿ ಸಿಗುವ ಕಾಲ ಹತ್ತಿರ ಬಂದಿದೆ. ಯಾವೆಲ್ಲ ಕಷ್ಟಗಳಿಗೆ ಈಗ ಮುಕ್ತಿ ಸಿಗುವ ಕಾಲ ಹತ್ತಿರ ಬಂದಿದೆ, ಯಾವೆಲ್ಲ ಶುಭ ಯೋಗಗಳು ನಿಮ್ಮ ಜಾತಕದಲ್ಲಿ ರೂಪುಗೊಳ್ಳುತ್ತಿವೆ, ನೀವು ಕುಂಭರಾಶಿಯವರಾಗಿದ್ದರೆ ಈ ಮಾಹಿತಿಯನ್ನು ಶ್ರದ್ಧೆಯಿಂದ ಗಮನಿಸಿ. ಈ ಅದ್ಭುತವಾದ ಶುಭ ಫಲಗಳತ್ತ ನಾವು ಈಗ ಗಮನ ಹರಿಸೋಣ. ನಿಮ್ಮ ಜೀವನದಲ್ಲಿ ಯಾವುದಾದರೂ ಗಂಭೀರ ಸಮಸ್ಯೆಗಳಿದ್ದರೆ, ಅಂದರೆ ಪತಿ ಪತ್ನಿಯರ ನಡುವಿನ ಈ ಕಲಹ, ಪ್ರೀತಿಯಲ್ಲಿ ಅನುಭವಿಸಿದ ದ್ರೋಹ, ಆಸ್ತಿ ಮತ್ತು ಭೂಮಿ ವಿಚಾರಕ್ಕೆ ಸಂಬಂಧಿಸಿದ ಈ ಕಾನೂನು ಹೋರಾಟಗಳು, ವ್ಯಾಪಾರದಲ್ಲಿ ಉಂಟಾಗಿರುವ ನಿರಂತರ ನಷ್ಟ ಅಥವಾ ಸಾಲದ ಸುಳಿಗೆ ಸಿಲುಕಿ ಕೈಗೆ ಬಂದ ತುತ್ತು ಬಾಯಿಗೆ ಬಾರದಂತಾಗಿದ್ದರೆ, ಈ ಸರಳವಾದ ವಿಧಿವಿಧಾನಗಳನ್ನು ನೀವು ಅನುಸರಿಸಿದರೆ ಎಲ್ಲ ಕಷ್ಟಗಳಿಂದ ನೀವು ಈ ವಿಮುಕ್ತಿ ಅನ್ನೋದು ಪಡೆಯಬಹುದು. ಸುಮಾರು ಈ ಐವತ್ತು ವರ್ಷಗಳ ದೀರ್ಘಕಾಲದ ನಂತರ ಕುಂಭರಾಶಿಯವರಿಗೆ ಈಗ ಶುಕ್ರ ದೆಸೆಯ ಜೊತೆಗೆ ಸುವರ್ಣ ಕಾಲ ಪ್ರಾರಂಭವಾಗ್ತಿದೆ. ಶುಕ್ರನ ಸಂಚಾರ ಮತ್ತು ಗ್ರಹಗಳ ಪ್ರಭಾವ. ಸಂಪತ್ತಿನ ಅಧಿದೇವತೆಯಾದ ಶುಕ್ರನು ಈಗ ಪುಷ್ಯ ನಕ್ಷತ್ರ ಪುಂಜವನ್ನು ಪ್ರವೇಶಿಸುತ್ತಿದ್ದಾನೆ. ಈ ಗೋಚಾರದ ಫಲವಾಗಿ ಕುಂಭರಾಶಿಯವರ ಆರ್ಥಿಕ ಜೀವನದಲ್ಲಿ ಬೃಹತ್ ಬದಲಾವಣೆಗಳು ಆಗಲಿವೆ. ಸಾಮಾನ್ಯವಾಗಿ ಗ್ರಹಗಳು ತಮ್ಮ ರಾಶಿಚಕ್ರವನ್ನು ಬದಲಾಯಿಸುತ್ತಲೇ ಇರುತ್ತವೆ. ಆದರೆ ನಕ್ಷತ್ರ ಪುಂಜಗಳ ಬದಲಾವಣೆಯು ಮಾನವನ ಜೀವನದ ಮೇಲೆ ಅತ್ಯಂತ ಗಾಢವಾದ ಪರಿಣಾಮವನ್ನು ಬೀರುತ್ತೆ.
ಈ ಬಾರಿ ಪುಷ್ಯ ನಕ್ಷತ್ರದ ಅಧಿಪತಿಯಾದ ಶನಿ ಭಗವಾನರು ಮತ್ತು ಶುಕ್ರನ ನಡುವಿನ ಈ ಮಿತ್ರತ್ವವು ಈ ರಾಶಿಯವರಿಗಾಗಿ ಪರಿಣಮಿಸಲಿದೆ. ವೈದಿಕ ಜ್ಯೋತಿಷ್ಯದಲ್ಲಿ ಶುಕ್ರ ಮತ್ತು ಶನಿಯನ್ನ ಪರಮ ಮಿತ್ರರು ಎಂದು ಪರಿಗಣಿಸಲಾಗುತ್ತೆ. ಈ ಇಬ್ಬರು ಗ್ರಹಗಳ ಕೃಪೆಯಿಂದಾಗಿ ಕುಂಭರಾಶಿಯವರ ವೃತ್ತಿ ಮತ್ತು ವ್ಯವಹಾರವು ಅತ್ಯಂತ ವೇಗವಾಗಿ ಪ್ರಗತಿ ಹೊಂದಲಿದೆ. ಇದು ನಿಜಕ್ಕೂ ಈ ರಾಶಿಯವರಿಗೆ ಒಂದು ಸುವರ್ಣಯುಗದ ಆರಂಭ ಎನ್ನಬಹುದು. ಈ ವ್ಯಕ್ತಿತ್ವದ ಸುಧಾರಣೆ ಮತ್ತು ಈ ಕುಟುಂಬದ ಭಾಗ್ಯ. ಈ ಅವಧಿಯಲ್ಲಿ ನಿಮ್ಮ ವ್ಯಕ್ತಿತ್ವದಲ್ಲಿ ಅದ್ಭುತವಾದ ನವಚೈತನ್ಯ ಮೂಡಲಿದೆ. ಶುಕ್ರನು ನಿಮ್ಮ ರಾಶಿಯಿಂದ ಐದನೇ ಮತ್ತು ಹನ್ನೆರಡನೇ ಮನೆಯ ಅಧಿಪತಿಯಾಗಿರುವುದರಿಂದ ಸಂತಾನಕ್ಕೆ ಸಂಬಂಧಿಸಿದ ಈ ಶುಭ ವಾರ್ತೆಗಳನ್ನು ನೀವು ಕೇಳ್ತೀರಾ. ಈ ಮಕ್ಕಳ ವಿದ್ಯಾಭ್ಯಾಸ ಅಥವಾ ಅವರ ಉದ್ಯೋಗಕ್ಕೆ ಸಂಬಂಧಿಸಿದಂತೆ ಇದ್ದ ಆತಂಕಗಳು ದೂರವಾಗಲಿದೆ. ಅಷ್ಟೇ ಅಲ್ಲದೆ ಹಣವನ್ನು ಉಳಿಸುವ ಕಲೆ ನಿಮಗೆ ಸಿದ್ಧಿಸಲಿದೆ. ಈವರೆಗೆ ಅನಗತ್ಯ ಖರ್ಚುಗಳಿಂದ ಕಂಗೆಟ್ಟಿದ್ದ ನೀವು ಈಗ ವ್ಯವಸ್ಥಿತವಾಗಿ ಆರ್ಥಿಕ ಉಳಿತಾಯ ಮಾಡುವಲ್ಲಿ ಯಶಸ್ವಿಯಾಗುತ್ತೀರಿ. ನಿಮ್ಮ ಪೂರ್ವಜರ ಆಸ್ತಿಯಿಂದ ಬರಬೇಕಿದ್ದ ಲಾಭಗಳು ಅಥವಾ ಪಾಲುಗಳು ಯಾವುದೇ ಅಡೆತಡೆಯಿಲ್ಲದೆ ನಿಮ್ಮ ಕೈ ಸೇರುತ್ತವೆ. ಇದು ನಿಮ್ಮ ಆರ್ಥಿಕ ಸ್ಥಿತಿಯನ್ನು ಗಟ್ಟಿಗೊಳಿಸುತ್ತವೆ. ಉದ್ಯೋಗ ಮತ್ತು ಸಾಮಾಜಿಕ ಗೌರವ. ಉದ್ಯೋಗಸ್ಥರಿಗೆ ಮತ್ತು ಸ್ವಂತ ಉದ್ಯಮ ನಡೆಸುವವರಿಗೆ ಇದು ಅತ್ಯಂತ ಲಾಭದಾಯಕದ ಸಮಯ. ನಿಮ್ಮ ಸಾಮಾಜಿಕ ಗೌರವ ಮತ್ತು ಪ್ರತಿಷ್ಠೆ ಹೆಚ್ಚಾಗಲಿದೆ. ಸಮಾಜದಲ್ಲಿ ನಿಮ್ಮ ಮಾತಿಗೊಂದು ಬೆಲೆ ಸಿಗುತ್ತೆ. ವಿವಾಹಿತರಿಗೆ ಸಂಸಾರದಲ್ಲಿ ಅನ್ಯೋನ್ಯತೆ ಹೆಚ್ಚಾದರೆ, ಕಂಕಣ ಭಾಗ್ಯ ಕೂಡಿ ಬರದೆ ಕಾಯುತ್ತಿದ್ದ ಅವಿವಾಹಿತರಿಗೆ ಶೀಘ್ರದಲ್ಲೇ ಯೋಗ ಸಂಬಂಧಗಳು ಅರಸಿ ಬರಲಿವೆ. ಕೆಲಸದ ಸ್ಥಳದಲ್ಲಿ ನಿಮ್ಮ ಕಾರ್ಯವೈಖರಿಯನ್ನು ಮೇಲಾಧಿಕಾರಿಗಳು ಮೆಚ್ಚಲಿದ್ದಾರೆ. ನೀವು ಇದುವರೆಗೆ ಮಾಡಿದ ಕಠಿಣ ಶ್ರಮಕ್ಕೆ ತಕ್ಕ ಪ್ರತಿಫಲದ ರೂಪದಲ್ಲಿ ಪದೋನ್ನತಿ, ಈ ಪ್ರಮೋಷನ್ ಮತ್ತು ವೇತನ ಹೆಚ್ಚಳದ ಸಿಹಿ ಸುದ್ದಿ ನಿಮ್ಮನ್ನು ತಲುಪಲಿದೆ. ವ್ಯಾಪಾರ ಮತ್ತು ಹೂಡಿಕೆಗಳ ಲಾಭ. ಈ ವ್ಯಾಪಾರಸ್ಥರು ಈ ಸಮಯದಲ್ಲಿ ಹೊಸ ಪಾಲುದಾರರೊಂದಿಗೆ ನೀವು ಈ ಪಾರ್ಟ್ನರ್ಸ್ ಕೈ ಜೋಡಿಸಲು ಉತ್ತಮ ಅವಕಾಶಗಳನ್ನು ಪಡೆಯುತ್ತಾರೆ. ಈ ಹಿಂದೆ ನಿಮ್ ಮಾಡಿದ ಹಳೆಯ ಹೂಡಿಕೆಗಳು ಈಗ ಹಣ್ಣು ಕೊಡುವ ಸಮಯ ಬಂದಿದೆ. ಈ ಹೂಡಿಕೆಗಳಿಂದ ನಿರೀಕ್ಷೆಗೂ ಮೀರಿದ ಲಾಭಗಳನ್ನು ನೀವು ಪಡೆಯುತ್ತೀರಿ. ಉದ್ಯಮಿಗಳಿಗೆ ಹೊಸ ಜವಾಬ್ದಾರಿಗಳು ದೊರೆಯಲಿವೆ. ಇದು ನಿಮ್ಮ ವೃತ್ತಿಜೀವನವನ್ನು ಮುಂದಿನ ಹಂತಕ್ಕೆ ಕೊಂಡೊಯ್ಯಲು ಸಹಾಯ ಮಾಡುತ್ತದೆ. ನಿಮ್ಮ ಆದಾಯದ ಮೂಲಗಳು ಒಂದಕ್ಕಿಂತ ಹೆಚ್ಚಾಗಲಿದೆ. ಇದರಿಂದ ನಿಮ್ಮ ಆರ್ಥಿಕ ಪರಿಸ್ಥಿತಿ ಸಂಪೂರ್ಣವಾಗಿ ಸದೃಢವಾಗಲಿದೆ. ಯಾವುದೇ ಕಠಿಣ ಪರಿಸ್ಥಿತಿಯನ್ನಾದರೂ ನಿಭಾಯಿಸುವ ಆತ್ಮವಿಶ್ವಾಸ ನಿಮ್ಮಲ್ಲಿ ಬೆಳೆಯುತ್ತೆ. ಆರೋಗ್ಯ ಮತ್ತು ಈ ಸಾಮಾಜಿಕ ಸೇವೆ. ಒಳ್ಳೆಯ ಸಮಯವಿದ್ದಾಗ ಆರೋಗ್ಯದ ಬಗ್ಗೆ ನಿರ್ಲಕ್ಷ್ಯ ವಹಿಸುವುದು ಬೇಡ. ಸಣ್ಣ ಪುಟ್ಟ ಸಮಸ್ಯೆಗಳಿದ್ದರೂ ತಕ್ಷಣ ವೈದ್ಯಕೀಯ ಸಲಹೆ ಪಡೆಯುವುದು ಉತ್ತಮ. ನಿಮ್ಮ ಜೀವನದಲ್ಲಿ ಯಾವುದೇ ಈ ವಿವಾದಾತ್ಮಕ ವಿಚಾರಗಳಿದ್ದರೆ, ವಿಶೇಷವಾಗಿ ಕೋರ್ಟ್ ಅಥವಾ ಕಾನೂನು ಸಂಬಂಧಿತ ಸಮಸ್ಯೆಗಳಿದ್ದರೆ ಅವುಗಳನ್ನು ಶಾಂತಿಯುತವಾಗಿ ಸಂಧಾನದ ಮೂಲಕ ಬಗೆಹರಿಸಿಕೊಳ್ಳಲು ಪ್ರಯತ್ನಿಸಿ.
ಸಾಮಾಜಿಕ ಕೆಲಸಗಳಲ್ಲಿ ತೊಡಗಿಸಿಕೊಂಡವರಿಗೆ ಅಥವಾ ಜನಸೇವೆಯಲ್ಲಿ ಇರುವವರಿಗೆ ಸಾರ್ವಜನಿಕವಾಗಿ ಗೌರವ ಅಥವಾ ಸನ್ಮಾನಗಳು ದೊರೆಯುವ ಸಾಧ್ಯತೆ ಹೆಚ್ಚಿದೆ. ಲಕ್ಷ್ಮೀದೇವಿಯ ಕೃಪೆ ಮತ್ತು ಆರ್ಥಿಕ ಸುಧಾರಣೆ. ಈ ರಾಶಿಯವರಿಗೆ ಈ ಅವಧಿಯಲ್ಲಿ ಬಂಪರ್ ಲಾಟರಿ ಹೊಡೆಯುವ ಸಾಧ್ಯತೆಯೂ ಇದೆ. ಅನಿರೀಕ್ಷಿತ ಧನಲಾಭವು ನಿಮ್ಮ ಜೀವನದ ದಿಕ್ಕನ್ನೇ ಬದಲಾಯಿಸಬಹುದು. ಸುಖ, ಸಮೃದ್ಧಿ ಮತ್ತು ಯಶಸ್ಸು ನಿಮ್ಮ ಹೆಜ್ಜೆಗಳನ್ನು ಹಿಂಬಾಲಿಸುತ್ತೆ. ನಿಮ್ಮ ಜೀವನದ ಎಲ್ಲ ಕನಸುಗಳು ಮತ್ತು ನಿರೀಕ್ಷೆಗಳು ಈ ಸಮಯದಲ್ಲಿ ಈಡೇರಲಿವೆ. ಮಂಗಳ ಗ್ರಹದ ಸ್ಥಿತಿಯು ಬಲವಾಗಿರುವುದರಿಂದ ನಿಮ್ಮ ಪ್ರತಿಯೊಂದು ಹೆಜ್ಜೆಯಲ್ಲೂ ಜಯ ನಿಮ್ಮದಾಗುತ್ತೆ. ಕಳೆದು ಹೋಗಿದ್ದ ಹಣ ಅಥವಾ ಬರಬೇಕಿದ್ದ ಹಳೆಯ ಬಾಕಿ ಹಣವು ಮಂಗಳನ ಕೃಪೆಯಿಂದ ವಾಪಸ್ ಸಿಗಲಿದೆ. ಈ ಮಂಗಳ ಗ್ರಹದ ಪ್ರಭಾವ ಮತ್ತು ಭೂಮಿಯ ವ್ಯವಹಾರ. ಮಂಗಳನು ನಿಮ್ಮ ರಾಶಿಯ ಸಂಪತ್ತಿನ ಮನೆಯಲ್ಲಿ ಸಂಚರಿಸುತ್ತಿರುವುದರಿಂದ ಆಶ್ಚರ್ಯಕರ ರೀತಿಯಲ್ಲಿ ಹಣವು ಹರಿದು ಬರಲಿದೆ. ವಿಶೇಷವಾಗಿ ಭೂಮಿ, ಮನೆ ಅಥವಾ ಆಸ್ತಿಗೆ ಸಂಬಂಧಿಸಿದಂತೆ ಇದ್ದ ವಿವಾದಗಳು ಬಗೆಹರಿಯುತ್ತವೆ. ಈ ರಿಯಲ್ ಎಸ್ಟೇಟ್ ಅಥವಾ ಭೂಮಿ ಮೇಲೆ ಹೂಡಿಕೆ ಮಾಡಲು ಬಯಸುವವರಿಗೆ ಇದು ಸುಸಂದರ್ಭ. ಮಂಗಳನು ನಿಮ್ಮ ವ್ಯಕ್ತಿತ್ವದಲ್ಲಿ ಧೈರ್ಯ ಮತ್ತು ಶಕ್ತಿಯನ್ನು ತುಂಬುತ್ತಾನೆ. ಇದರಿಂದ ನೀವು ಯಾವುದೇ ಸವಾಲುಗಳನ್ನು ಎದುರಿಸಲು ಸಜ್ಜಾಗುತ್ತೀರಿ. ಉದ್ಯೋಗದಲ್ಲಿ ಹೊಸ ಯೋಜನೆಗಳಿಗೆ ಚಾಲನೆ ನೀಡಲು ಮತ್ತು ದೊಡ್ಡ ಜವಾಬ್ದಾರಿಗಳನ್ನು ತೆಗೆದುಕೊಳ್ಳಲು ನೀವು ಸಿದ್ಧರಾಗುತ್ತೀರಿ. ಕೌಟುಂಬಿಕ ಸುಖ ಮತ್ತು ವಿದೇಶ ಪ್ರವಾಸ. ಮದುವೆಯಾದವರಿಗೆ ಈ ಜೀವನವು ಒಂದು ರೊಮ್ಯಾಂಟಿಕ್ ಆಗಿರುತ್ತೆ. ದಂಪತಿಗಳ ನಡುವೆ ಉತ್ತಮ ತಿಳುವಳಿಕೆ ಅನ್ನೋದು ಮೂಡುತ್ತೆ. ಕಷ್ಟಗಳೆಲ್ಲವೂ ಮಾಯವಾಗುತ್ತೆ. ಮತ್ತು ಈ ಏನೇ ಒಂದು ನಿಮಗೆ ಅನುಭವಿಸಿದ ಒಂದು ಮಾನಸಿಕ ಹಿಂಸೆ, ಈ ಕಷ್ಟಗಳು ಏನೇ ಒಂದು ಆಗಿರಲಿ, ಅದು ಒಂದು ಇತಿಹಾಸವಾಗಲಿದೆ. ಮನೆಯಲ್ಲಿ ಮಕ್ಕಳಿಂದ ತುಂಬಾ ಸಂತೋಷವನ್ನು ಕಾಣ್ತೀರಾ. ನಿಮ್ಮ ಮಕ್ಕಳು ಶೈಕ್ಷಣಿಕವಾಗಿ ದೊಡ್ಡ ಸಾಧನೆ ಮಾಡುವುದರ ಮೂಲಕ ನಿಮಗೆ ಹೆಮ್ಮೆ ತಂದುಕೊಡುತ್ತಾರೆ. ಅಷ್ಟೇ ಅಲ್ಲದೆ ಮಕ್ಕಳನ್ನು ವಿದೇಶಕ್ಕೆ ಕಳುಹಿಸಬೇಕೆಂಬ ನೀವೇ ಅಥವಾ ನೀವೇ ವಿದೇಶಕ್ಕೆ ಪ್ರವಾಸ ಹೋಗಬೇಕೆಂಬ ಹಳೆಯ ಕನಸು ಈಗ ನನಸಾಗುವ ಕಾಲ ಹತ್ತಿರದಲ್ಲಿದೆ. ಜೀವನದಲ್ಲಿ ಎಲ್ಲವೂ ಈ ಸುಗಮವಾಗುತ್ತಿರುವಾಗ ಕೆಲವು ಮುನ್ನೆಚ್ಚರಿಕೆಗಳು ಕೂಡ ಇಲ್ಲಿ ಅಗತ್ಯ. ಹಣಕಾಸಿನ ವಿಚಾರದಲ್ಲಿ ನೀವು ಎಚ್ಚರಿಕೆ ವಹಿಸಲೇಬೇಕು. ಯಾವುದೇ ಹೂಡಿಕೆ ಮಾಡುವ ಮುನ್ನ ಅಥವಾ ಹಣ ಖರ್ಚು ಮಾಡುವ ಈ ಮುನ್ನ ಮತ್ತೊಮ್ಮೆ ಆಲೋಚಿಸುವುದು ಒಳಿತು. ದಾಂಪತ್ಯ ಜೀವನದಲ್ಲಿ ಮೂರನೇ ವ್ಯಕ್ತಿಯ ಪ್ರವೇಶದಿಂದ ಅಥವಾ ಹಸ್ತಕ್ಷೇಪದಿಂದ ಸಣ್ಣ ಪುಟ್ಟ ಸಮಸ್ಯೆಗಳು ಉದ್ಭವಿಸಬಹುದು. ಆದ್ದರಿಂದ ಸಂಗಾತಿಯ ಮೇಲೆ ವಿಶ್ವಾಸವಿಡಿ. ಒತ್ತಡದ ಕಾರಣದಿಂದ ಆರೋಗ್ಯದಲ್ಲಿ ಏರುಪೇರಾಗಬಹುದು. ಹಾಗಾಗಿ ಗೃಹಿಣಿಯರು ತಮ್ಮ ಆರೋಗ್ಯದ ಕಡೆ ಹೆಚ್ಚಿನ ಗಮನ ನೀಡಿ. ಒಟ್ಟಾರೆಯಾಗಿ ಹೇಳುವುದಾದರೆ ಕುಂಭರಾಶಿಯವರಿಗೆ ಈ ಅಂದರೆ ಎರಡು ಸಾವಿರದ ಇಪ್ಪತ್ತಾರರ ಕಾಲಘಟ್ಟವು ಭಗವಂತನಿಂದ ಕರುಣಿಸಲ್ಪಟ್ಟ ಅತ್ಯಂತ ಅಮೂಲ್ಯವಾದ ವರವಾಗಿದೆ. ಶ್ರಮಕ್ಕೆ ತಕ್ಕ ಪ್ರತಿಫಲ, ಹಿರಿಯರ ಆಶೀರ್ವಾದ ಮತ್ತು ಗ್ರಹಗಳ ಈ ಶುಭ ದೃಷ್ಟಿಯಿಂದ ನಿಮ್ಮ ಜೀವನವು ಹಸನಾಗಲಿದೆ. ಪ್ರತಿಯೊಂದು ಕೆಲಸವನ್ನು ವಿಶ್ವಾಸದಿಂದ ಮತ್ತು ಈ ದೈವ ಭಕ್ತಿಯಿಂದ ಮಾಡಿ, ಯಶಸ್ಸು ಖಂಡಿತ ನಿಮ್ಮದಾಗುತ್ತೆ. ಒಟ್ಟಾರೆಯಾಗಿ ನಾವು ಹೇಳೋದಾದರೆ, ನೀವು ಪಟ್ಟ ಈ ಐದು ಆರು ವರ್ಷಗಳಿಂದ ಕಣ್ಣೀರಿನಿಂದ ಕೈ ತೊಳೆಯುತ್ತಿದ್ದ ದಿನಗಳು ಈಗ ಮುಕ್ತಾಯವಾಗಲಿವೆ. ಆದಷ್ಟು ಜಾಗರೂಕತೆಯಿಂದ ಹೆಜ್ಜೆಯನ್ನು ನೀವು ಇಡಬೇಕಾದ್ರೆ ಒಂದು ಹತ್ತು ಹದಿನೈದು ಸಲ ಯೋಚನೆ ಮಾಡಿ ಮುಂದೆ ಹೆಜ್ಜೆಯನ್ನು ಇಡಿ. ಇವರ ಜೊತೆ ಪಾರ್ಟ್ನರ್ಶಿಪ್ ಮಾಡಿದ್ರೆ ಈ ವ್ಯಾಪಾರ ವಹಿವಾಟು ನಮಗೆ ಒಳ್ಳೆಯದಾಗುತ್ತೆ ಅನ್ನೋದು ನಿಮಗೆ ನಿಮ್ಮ ಮನಸ್ಸಿನಲ್ಲಿ ತುಂಬ ಖುಷಿ ಕೊಟ್ಟರೆ ಅವ್ರ ಜೊತೆನೇ ನೀವು ಮಾಡಬಹುದು. ಆದರೆ ನಂಬಿದವರೇ ನಿಮಗೆ ಚೂರಿ ಹಾಕ್ತಾರೆ. ಆದಷ್ಟು ಎಚ್ಚರವಾಗಿ ಜಾಗೃತವಾಗಿ ನೀವು ಕೆಲಸವನ್ನು ಅವ್ರ ಜೊತೆ ಮಾಡಬೇಕಾಗುತ್ತೆ. ಶನಿ ಭಗವಾನರ ದೇವಾಲಯಕ್ಕೆ ಹೋಗಿ ಎಳ್ಳು ಬತ್ತಿಗಳನ್ನು ಹಚ್ಚುವುದರಿಂದ ಮತ್ತು ಈ ಇಲ್ಲ ನಮಗೆ ಸಾಧ್ಯ ಇಲ್ಲ ಆಗಲ್ಲ ಅನ್ನೋರು ನೀವು ಈ ಮನೆಯಲ್ಲೇ ಎಳ್ಳೆಣ್ಣೆಯನ್ನು ತಗೊಂಡು ಬಂದು ದೀಪ ಬೆಳಗಿಸುವುದರಿಂದ ನಿಮ್ಮ ಜೀವನದಲ್ಲಿ ಇರುವ ಈ ಕತ್ತಲೆಯೆಲ್ಲ ತೊಲಗಿ ಹೋಗಿ ನಿಮ್ಮ ಜೀವನದಲ್ಲಿ ಈ ಬೆಳಕು ಅನ್ನೋದು ಮೂಡುತ್ತೆ. ಈ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನೀವು ಏನೇ ಕನಸು ಕಂಡಿದ್ದರೂ ಅದು ನನಸಾಗುವ ಸಮಯ ಬಂದೇ ಬಿಡ್ತು. ಆದಷ್ಟು ಎಚ್ಚರಿಕೆಯಿಂದ ಜಾಗ್ರತೆಯಿಂದ ನೀವು ಹೆಜ್ಜೆಯನ್ನು ಮುಂದೆ ಇಡಬೇಕು. ನಂತರ ಈ ಶನಿವಾರದಂದು ಈ ಕೇಸರಿ ತಿಲಕ ಅಂದರೆ ಹನುಮಂತನ ದೇವಾಲಯಕ್ಕೆ ಹೋಗಿ ಈ ಕೇಸರಿ ತಿಲಕವನ್ನು ತಗೊಂಡು ಬಂದು ನಿಮ್ಮ ಮನೆಯಲ್ಲಿ ಯಾರ್ಯಾರಿದ್ದೀರಾ ಎಲ್ಲರೂ ಕೂಡ ಇದು ಹಣೆಗೆ ಹಚ್ಚುವುದರಿಂದ ನಿಮ್ಮ ಮನೆಯಲ್ಲಿ ಇರುವ ಈ ನಕಾರಾತ್ಮಕತೆ ಅನ್ನೋದು ತೊಲಗಿ ಹೋಗಿ ಜೀವನದಲ್ಲಿ ಅಭಿವೃದ್ಧಿ, ಯಶಸ್ಸು, ಪ್ರಗತಿ, ಅಖಂಡ ರಾಜಯೋಗ ಮತ್ತು ಧನಪ್ರಾಪ್ತಿ ಯೋಗ ನಿಮಗೆ ಕೂಡಿ ಬರುತ್ತೆ. ಆದಷ್ಟು ಈ ಸಣ್ಣ ಕೆಲಸವನ್ನು ಈ ಶನಿವಾರದಂದು ನೀವು ಮಾಡಿ. ಮತ್ತು ನೀವು ಬಡಬಗ್ಗರಿಗೆ ಈ ಒಂದು ಹೊತ್ತಿನ ಊಟ ಅಥವಾ ಚಪ್ಪಲಿ, ತುಂಬ ನಿರ್ಗತಿಕರು ಅವ್ರಿಗೆ ಅವಶ್ಯ ಇದೆ, ಅವಶ್ಯಕತೆ ಇದೆ ಅನ್ನೋರಿಗೆ ನೀವು ನಿಮ್ಮ ಕೈಲಾದಷ್ಟು ಈ ಧನ ಸಹಾಯನೋ ಆಹಾರನೋ ಏನೋ ನಿಮಗೆ ಏನು ಸಹಾಯ ಮಾಡಬೇಕು ಅಂತ ನಿಮ್ಮ ಮನಸ್ಸಿನಲ್ಲಿರುತ್ತೆ ಅದನ್ನು ಕೊಡಿ. ಮತ್ತು ಈ ಅಶ್ವತ್ಥಕಟ್ಟೆ ಮರದ ಹತ್ತಿರ ಹೋಗಿ ನೀವು ಒಂದು ಮಣ್ಣಿನ ದೀಪವನ್ನು ತಗೊಂಡೋಗಿ ಅಲ್ಲಿ ಈ ಕೆಂಪು ಬತ್ತಿಗಳನ್ನು, ಜೋಡಿ ಕೆಂಪು ಬತ್ತಿಗಳನ್ನು ಹಾಕಿ ನೀವು ಈ ತುಪ್ಪದಿಂದ ದೀಪವನ್ನು ಹಚ್ಚಿ ಬರೋದ್ರಿಂದ ಲಕ್ಷ್ಮೀನಾರಾಯಣರ ಕೃಪೆ ನಿಮ್ಮ ಮೇಲೆ ಸದಾ ಇರುತ್ತೆ. ಮತ್ತು ಸಾಧ್ಯವಾದರೆ ದೀಪ ಹಚ್ಚಿ ನಂತರ ನೀವು ಒಂದು, ಮೂರು ಅಥವಾ ಹನ್ನೊಂದು ಪ್ರದಕ್ಷಿಣೆಯನ್ನು ಹಾಕಿ. ಈ ಪ್ರದಕ್ಷಿಣೆ ಹಾಕುವಾಗ ಓಂ ನಮೋ ಭಗವತಿ ವಾಸುದೇವಾಯ ನಮಃ ಅಂತ ನಿಮ್ಮ ಕಷ್ಟ ಕಾರ್ಪಣ್ಯಗಳೆಲ್ಲ ತೊಲಗಿ ಹೋಗಲಿ ಅಂತ ಕೇಳಿಕೊಳ್ಳಿ. ಈ ಉಪಯುಕ್ತವಾದ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಸಹ ಧನ್ಯವಾದಗಳು.